ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಸೋಲಲಿದೆ. ಪ್ರಧಾನಿ ನರೇಂದ್ರ ಮೋದಿಯವರ 400 ಸೀಟುಗಳ ಕನಸು ಸಾಕಾರಗೊಳ್ಳುವುದಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ BJP 100 ಸ್ಥಾನಗಳನ್ನು ಗೆಲ್ಲೋದಿಲ್ಲ ಅಂತ Congress ಅಧ್ಯಕ್ಷ Mallikarjuna Kharge ಭವಿಷ್ಯವನ್ನು ನುಡಿದಿದ್ದಾರೆ. ಅಮೇಥಿಯಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಪ್ಕಿ ಬಾರ್ ಸತ್ತಾ ಸೆ ಬಹಾರ್, ಅಂದ್ರೆ ಈ ಬಾರಿ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲಾಗ್ತದೆ ಅಂತ ಅಂದ್ರು. ಅಮೇಥಿ ಮತ್ತು ರಾಯ್ಬರೇಲಿಯಲ್ಲಿ Congress ಹಲವು ಬಾರಿ ಚುನಾವಣೆಯಲ್ಲಿ ಗೆದ್ದಿದ್ರೂ ಜನರಲ್ಲಿ ದ್ವೇಷವನ್ನ ಬಿತ್ತಲು BJP ಷಡ್ಯಂತ್ರವನ್ನು ನಡೆಸ್ತಾ ಇದೆ ಅಂತ Mallikarjuna Kharge ಹೇಳಿದ್ರು. Congress ಅಧಿಕಾರಾವಧಿಯಲ್ಲಿ ಅಮೇಥಿಯಲ್ಲಿ ಕೋಟ್ಯಾಂತರ ಮೌಲ್ಯದ ಯೋಜನೆಗಳಿಗೆ ಅನುಮೋದನೆ ನೀಡಲಾಯಿತು. ಆದರೆ ಅವುಗಳಲ್ಲಿ ಹೆಚ್ಚಿನವು ಬಾಕಿ ಉಳಿದಿವೆ. ಯೋಜನೆಗಳು ಇನ್ನೂ ಯಾಕೆ ಅಪೂರ್ಣವಾಗಿವೆ ಅಂತ ನಾನು ಅವರನ್ನ ಕೇಳಲು ಬಯಸ್ತೇನೆ. ಅವರು ಅಮೇಥಿ ಮತ್ತು ರಾಯ್ಬರೇಲಿಯಲ್ಲಿ ಕೆಲಸವನ್ನ ಮಾಡಲು ಬಯಸೋದಿಲ್ಲ. ಅವರು ಯೋಜನೆಗಳನ್ನ ಮುಗಿಸಿದ್ದಾರೆ. ಅಮೇಥಿ ಮತ್ತು ರಾಯ್ಬರೇಲಿಗೆ ಅವರು ಹೇಳಿದ್ರು. ರಾಯ್ಬರೇಲಿ ಮತ್ತು ಅಮೇಥಿ ಜನರೊಂದಿಗೆ ದ್ವೇಷವನ್ನು ಬಿತ್ತಲು BJP ಪಿತೂರಿಯನ್ನು ನಡೆಸ್ತಾ ಇದೆ ಅಂತ ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಮೋದಿಜಿ ಇಲ್ಲಿಗೆ ಬಂದು Congress ಪಕ್ಷವು ಯೋಜನೆಗಳನ್ನು ಸ್ಥಗಿತಗೊಳಿಸಿದೆ ಅಂತ ಆರೋಪಿಸ್ತಾರೆ. ಈಗ ನೀವೇನು ಮಾಡ್ತಾ ಇದ್ದೀರಿ ಅಂತ ಹೇಳಿ. ಇದಕ್ಕೆ ಸಾರ್ವಜನಿಕರು ತಕ್ಕ ಉತ್ತರವನ್ನು ನೀಡ್ತಾರೆ ಅಂತ ಹೇಳಿದ್ರು. 2019ರ ಲೋಕಸಭಾ ಚುನಾವಣೆಯವರೆಗೂ ಅಮೇಥಿ Congress ಪಕ್ಷದ ಭದ್ರಕೋಟೆಯಾಗಿತ್ತು. BJP ಯ ಸ್ಮೃತಿ ಇರಾನಿ ಅವರು Rahul Gandhi ಯನ್ನ ಸೋಲಿಸಿದ್ರು. ಸೋನಿಯಾ ಗಾಂಧಿ ಅವರು ರಾಯ್ಬರೇಲಿಯಿಂದ ಗೆದ್ದಿದ್ರು. ಆದರೆ ಈ ಬಾರಿ ಅವರು ರಾಜ್ಯಸಭಾ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇದು ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ, Rahul Gandhi ಅವರು ಶ್ರಮಿಸಿದ ನೆಲ. ಅಮೇಥಿಯ ಜನರು ಅವರೊಂದಿಗೆ ಗಾಂಧಿ ಕುಟುಂಬ ಆಳವಾದ ಸಂಬಂಧವನ್ನ ಹೊಂದಿದ್ದೀರಿ ಅಂತ ಎಐಸಿಸಿ ಅಧ್ಯಕ್ಷ Mallikarjuna Kharge ಹೇಳಿದರು.